Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕುಮಟಾ ಬೀಚಿಗೆ ಹೋಗ್ತಾ ಇದ್ದೀವಿ, ಗುರು ಅವರ prewedding shoot ಮಾಡೋಕೆ. ಬೆಳಗ್ಗೆ ಕೂಡ ಒಂದು ಸೆಷನ್ ಫೋಟೋ ಶೂಟ್ ಇತ್ತು. ಹಾಗೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿ ಮೂರು ಗಂಟೆಯಾಗಿ ಹೊರಟಿದ್ದೀವಿ. ಕಪಲ್ಸು ಮತ್ತು ಫೋಟೋಗ್ರಾಫರ್ಸ್ ಟೀಮು ದೀಪಕ್ ಅವರು ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಹೊರಟಿದ್ದಾರೆ. ಹಾಗೆ ನಾನು ಯುಕ್ತ ಕೂಡ ಒಂದು ರೌಂಡ್ ಬೀಚೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿದಾಗಾಯಿತು ಅಂತ ನಾನು ಯುಕ್ತ ಕೂಡ ಹೊರಟಿದ್ದೀವಿ.
A B C D E F G H I J K L L M N O P Q R S T U V W X Y and Z.
ಮಳೆ ಅಂತೂ ಮುಗಿಯೋ ನಮ್ಮನೇ ಇದೆ. ಹೆಂಗ್ ಶೂಟ್ ಮಾಡ್ತೀವಿ ನೋಡೋಣ,
No one one A B C D seven E H I J K L M N O P Q R S U V W X Y and Z.
ಓಕೆನಾ? mister Deepak ಅವರು ಕೊಡೆ ಹಿಡ್ಕೊಂಡು ಶೂಟ್ ಮಾಡ್ತಾರಂತೆ ಅಂದನ. ಮತ್ತೆ ಮಾಡ್ತೀಗ
No one A B C
Kumta ಬಂದು ವೇಸ್ಟ್ ಆಯ್ತು. ನೀನೇ ಹೇಳಮ್ಮ. ಹಾ ಹೇಳಿ ಹೇಳಿ. ಕೆ ಕೆ
ಬೇಡ
ಬೇಕು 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 ಬೇಕು.
ಬೇಡ, ಇಲ್ಲಿ ಚಂದ ಕಾಣಿಸ್ಲಿಲ್ಲ.
ಇವಾಗ ನಾವು ರಾಮನಗಿಂಡಿ ಬೀಚಿಗೆ ಬಂದಿದ್ದೀವಿ. ನೋಡಿ ಲೊಕೇಶನ್ ಹೇಗಿದೆ ಅಂತ. ಫುಲ್ ಗಾಳಿ. ಆಯುಕ್ತ ಕುಮಟಾ ಬಂದು ಕುಮಟಾದಿಂದ ರಾಮನಗಿಂಡಿ ಬೀಚಿಗೆ ಬಂದ್ವಿ. ಸುಮಾರು ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗ್ಬೋದು ಕುಮಟಾ ಪೇಟೆಯಿಂದ. ಇಲ್ಲಿ ಬಂದು ನೋಡಿದಾಗ ಮಳೆ ಸ್ವಲ್ಪ ಕಡಿಮೆ ಇತ್ತು. ಪರವಾಗಿಲ್ಲ, ಶೂಟ್ ಮಾಡ್ಬೋದು ಅಂತ ಮಾಡ್ತಾ ಇದ್ವಿ. ನಾನು ಯುಕ್ತ ನೀರಲ್ಲಿ ಆಟ ಆಡ್ತಾ ಇದ್ವಿ. ಅವರೆಲ್ಲ ಫೋಟೋ ಶೂಟ್ ಮಾಡಿಸ್ಕೋತಾ ಇದ್ರು. ಅಲ್ಲಿ ಶೂಟಿಂಗ್ ಸೆಟ್ ಎಲ್ಲ ಹಾಕಿದ್ದಾರೆ ಇವಾಗ. ಯಾವುದೋ ಫಿಲ್ಮ್ ಶೂಟಿಂಗ್ ಎಲ್ಲ ಆಗಿದ್ದಂತೆ ರೀಸೆಂಟಾಗಿ. ಯುಕ್ತಾಳಿಗಂತೂ ನೀರು ಆಟ ಆಡಿದ್ದೇ ಕೆಲಸ. ನಾನು ಯುಕ್ತ ಬರೀ ನೀರು ಆಟ ಆಡಿದ್ವಿ. ಅಲ್ಲಿ ಕಪಲ್ ಶೂಟ್ ನಡೀತಾ ಇದೆ, ಹಿಂದ್ಗಡೆ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು, ಎಲ್ಲ ಪ್ರಾಪ್ಸು ಅದು ಇದೆಲ್ಲ ಹಾರೋಗ್ತಾ ಇತ್ತು. ಆಮೇಲೆ ಯುಕ್ತ ಹಿಡಿಯೋದು ದೊಡ್ಡ ಕೆಲಸ ಆಗೋಯ್ತು. ಅವಳು ಬರೀ ನೀರು ಆಟ ಆಡೋಕೆ ಹೋಗೋದು, ಅಲೆಗಳು ಬಂದ ತಕ್ಷಣ ಕುಣಿಯೋದು ಅದೇ ಮಾಡ್ತಾ ಇದ್ಲು. ಹಿಡಿದು ಹಿಡಿದು ನನಗಂತೂ ಸುಸ್ತಾಯಿತು.
ಮಾಡೋಣ ಬಾ, ಬೀಚ್ ವಾಕ್ ಯುಕ್ತ ಬಾ, ಬೀಚ್ ವಾಕ್ ಬಾ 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 ಯುಕ್ತ. ಬೀಚ್ ವಾಕ್ ಮಾಡ್ತಾ ಇದ್ದೀನಿ ನಾನು ಯುಕ್ತ. ಬೇಡ ಬೇಡ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲ ಜಾಸ್ತಿ ಬಂತು ಬಾ, ಜಾಸ್ತಿ ಬಂತು ಇಲ್ಲಿ. ಹೇಳಿದ ಮತ್ತೆ ಕೇಳು, ನಾನು ಹೊಡೆದು ಬಿಡ್ತೀನಿ. ನೆನ್ಪಿಟ್ಟು ಒಂದು ಹೊಡಿತಾರೆ ಹಿಂಗೆ ಬೇಡ. ಓಡು ನೀನು, ಅಲ್ಲಿವರೆಗೆ ಓಡು, ಅಪ್ಪಿದ್ದ ವಿಡಿಯೋ ಮಾಡ್ತೀವಿ, ಓಡು. ಫೋಟೋಶೂಟ್ ಎಲ್ಲ ಮುಗಿಸಿದಾದ್ಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಆಮೇಲೆ ಪ್ಯಾಕಪ್ ಎಲ್ಲ ಮಾಡಿಕೊಂಡು ಇವಾಗ ಪಾಂಡುರಂಗ ಇಂಟರ್ನ್ಯಾಷನಲ್ ಹೋಟೆಲಿಗೆ ಬಂದಿದ್ದೀವಿ. ಕುಮಟಾ ಬಂದಾಗ ಆಲ್ಮೋಸ್ಟ್ ಇಲ್ಲೇ ಬರ್ತೀವಿ. ಇಲ್ಲಿ ಎಲ್ಲರೂ ಕೂಡ ಹೊಟ್ಟೆ ತುಂಬಿಸ್ಕೋತಾ ಇದ್ದೀವಿ. ಆಮೇಲೆ ಭರ್ಜರಿಯಾಗಿ ಮಳೆ ಸ್ಟಾರ್ಟ್ ಆಯಿತು ಹೊರಡುವಾಗ. ಕುಮಟಾದಿಂದ ಸಿರ್ಸಿ ಬರೋವರೆಗೂ ಆಲ್ಮೋಸ್ಟ್ ಫುಲ್ ಮಳೆ ಹೋಯ್ತಾ ಇತ್ತು, ದಾರಿನೇ ಕಾಣಿಸ್ತಾ ಇರಲಿಲ್ಲ. ಸಂಜೆ ಕೂಡ ಆಗ್ಬಿಟ್ಟಿತ್ತಲ್ವಾ. ಸೊ ನೋಡಿ ಸಖತ್ತಾಗಿ ಮಳೆ ಹೋಯ್ತಾ ಇದೆ, ರೋಡೇ ಕಾಣಿಸ್ತಾ ಇಲ್ಲ ಡ್ರೈವ್ ಮಾಡೋಕ್ಕೂ, ಏನೇನು ಕಾಣಿಸ್ತಾ ಇಲ್ಲ ರೋಡು.
ಎಲ್ಲೇ ಹೋದ್ರೆ ಇನ್ನೊಂದು ಫಾಲ್ಸ್ ಇದೆ. ಅದೇ ನೋಡು, ಇಲ್ಲೆಲ್ಲ ಫಾಲ್ಸ್. ಹೌದನೇ?
ಇಲ್ಲ
ಎಷ್ಟು ಫಾಲ್ಸ್ ಇದೆ ಅದು, ಫಾಲ್ಸ್ ಫಾಲ್ಸ್ ಅಂತ
ಹೊಳೆ.
ನೋಡು ಇಲ್ಲಿ ಹೊಳೆಯ. ಎಂತ ನೀರು, ಮಳೆಗಾಲದಲ್ಲೂ ಈ ನಮ್ನಿ ನೀರು. ಒಂದ್ ಕಡೆ ಭರ್ಜರಿ ಮಳೆ, ದಾರಿ ಕಾಣ್ತಾ ಇರ್ಲಿಲ್ಲ. ಇನ್ನೊಂದ್ ಕಡೆ ದರೆ ಎಲ್ಲಾದ್ರೂ ಕುಸ್ಕೊಂಡ್ ಬಿದ್ರೆ, ದರೆ ನೋಡಿದ್ರೆ ಹೆದರಿಕೆ ಆಗ್ತಾ ಇತ್ತು ಪಕ್ಕಕ್ಕೆಲ್ಲ. ಈ ಸಲ ಮಳೆಗಾಲದಲ್ಲಿ ಕೂಡ ದರೆ ಕುಸ್ಕೊಂಡ್ ಬಿದ್ದಿದ್ದೆಲ್ಲ ದೇವಿ ಮನೆ ಘಾಟಲ್ಲೆಲ್ಲ. ಸೊ ಒಂಥರ ಹಾರಿಬಲ್ ಜರ್ನಿ ಇತ್ತು. ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.